ಸ್ನೇಹಿತರೆ ಇವತ್ತು ಪಿ ಎಂ ಆಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ ಈಶ್ವರನ ಹೆಸರಿನಲ್ಲಿ ಅಧಿಕಾರವನ್ನ ವಹಿಸಿಕೊಂಡಿರುವ ಪ್ರಧಾನಿಯಾಗಿ ಅಧಿಕಾರವನ್ನ ಇವತ್ತು ನರೇಂದ್ರ ಮೋದಿಯವರು ವಹಿಸಿಕೊಂಡಿದ್ದಾರೆ ಪ್ರಮಾಣ ವಚನದ ಮುನ್ನ ಕರ್ನಾಟಕದ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಏನು ಹೇಳಿದ್ದಾರೆ ಅಂತಂದರೆ ಅವರಿಗೆ ಮೆಜಾರಿಟಿ ಬಂದಿದೆ ಅವರು ಅಧಿಕಾರವನ್ನು ಅಥವಾ ಸರ್ಕಾರವನ್ನು ರಚಿಸ್ತಾ ಇದ್ದಾರೆ ನಮಗೆ ಅಷ್ಟೊಂದು ನಂಬರ್ಸ್ ಬಂದಿಲ್ಲ ನಮಗೆ ಮೆಜಾರಿಟಿ ಬಂದಿಲ್ಲ ಹಾಗಾಗಿ ನಾವು ಪ್ರಬಲವಾದ ವಿಪಕ್ಷವಾಗಿ ಅಥವಾ ವಿಪಕ್ಷ ಸ್ಥಾನದಲ್ಲಿ ಕುತ್ಕೊಂಡು ಜನರ ಅಭಿವೃದ್ಧಿಗಾಗಿ ಅವರ ಕೆಲಸ ಕಾರ್ಯಗಳಿಗಾಗಿ ಹೋರಾಡ್ತೀವಿ ಅಂತ ಹೇಳಿದ್ದಾರೆ ಹಾಗೆ ಸುದ್ದಿಗಾರರು ಟಿ ಡಿ ಪಿ ಹಾಗೂ ಜೆ ಡಿ ಯು ಹಾಗೆ ಬಿಜೆಪಿಯ ಈ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದಾಗ ನಾನು ಅದರ ಬಗ್ಗೆ ಯಾವುದೇ ರೀತಿಯ ಕಮೆಂಟ್ ಮಾಡಲ್ಲ ಅವರ ಅಲಯನ್ಸ್ ಬಗ್ಗೆ ನನಗೆ ಯಾವುದೇ ರೀತಿಯಾದಂತಹ ಕಮೆಂಟ್ಗಳಿಲ್ಲ ಅಂತ ಮೂಲಕ ಅವರಿಗಿರುವಂತಹ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ Um, I, I I don't want to comment on their alliance. it is left to them. It is their lookout. We don't want to interfere with their administration.